ರೈತರ ಸಮಸ್ಯೆಗೆ ಶ್ರಮಿಸಲು ಬಂದ ಕಿಸಾನ್ ಸೇನೆ. ಕಿಸಾನ್ ಸೇನಾ ವತಿಯಿಂದ ಭಾನುವಾರ ಮಾಗಡಿ ತಾಲೂಕಿನ ತಿಮ್ಮಸಂದ್ರದಲ್ಲಿ ಬಡ ರೈತರಿಗೆ ಸಹಾಯ ಮಾಡುವ ಉದ್ದೇಶದಿಂದ ಹೊಲದಲ್ಲಿ ಉಚಿತವಾಗಿ ಕೆಲಸ ನಿರ್ವಹಿಸಿದರು. ಸಮಾನ ಮನಸ್ಕ ಸ್ನೇಹಿತರೆಲ್ಲ ಸೇರಿ ರಚಿಸಿರುವ ಕಿಸಾನ್ ಸೇನೆ ಎಂಬ ಸಂಸ್ಥೆಯು ಬಡ ರೈತರಿಗೆ ನೆರವಾಗುವ ಉದ್ದೇಶದಿಂದ ಸಂಸ್ಥೆಯನ್ನು ಕಟ್ಟಿಕೊಂಡು ತಮ್ಮ ಸ್ವಂತ ಖರ್ಚಿನಿಂದ ಎಲ್ಲಾ ಜಿಲ್ಲೆಗಳಿಗೆ ಹೋಗಿ ಬಡ ರೈತರನ್ನು ಗುರುತಿಸಿ ಅವರಿಗೆ ವ್ಯವಸಾಯಕ್ಕೆ ಅನುಕೂಲವಾಗುವ ಕೆಲಸವನ್ನು ನಿರ್ವಹಿಸಿ ರೈತರಿಗೆ ನೆಮ್ಮದಿಯ ಬದುಕನ್ನು ರೂಪಿಸುವಲ್ಲಿ ತಮ್ಮ ನಿಸ್ವಾರ್ಥ ಸೇವೆಯನ್ನು ಮಾಡುತ್ತಿದ್ದಾರೆ. ಪ್ರತಿ ತಿಂಗಳ ಮೂರನೆಯ ಭಾನುವಾರ ಕಿಸಾನ್ ಸೇನೆ ಕಾರ್ಯಕರ್ತರು ತಮ್ಮ ಎಲ್ಲಾ ಕೆಲಸವನ್ನು ಬಿಟ್ಟು ಈ ಸೇವೆಯನ್ನು ನಿರ್ವಹಿಸುತ್ತಿದ್ದಾರೆ. ಕಿಸಾನ್ ಸೇನಾ ಸಂಸ್ಥೆಯಲ್ಲಿ ಇನ್ನೂರ ಐವತ್ತು ಜನ ಸದಸ್ಯರಿದ್ದು ತುಮಕೂರು ಮತ್ತು ಬೆಂಗಳೂರಿನ ಮೂಲದವರಾಗಿದ್ದಾರೆ. ಇಲ್ಲಿಯವರೆಗೂ ಕಿಸಾನ್ ಸೇನೆ ಸಂಸ್ಥೆಯು ಮೂವತ್ತು ರೈತರಿಗೆ ಉಚಿತವಾಗಿ ಕೆಲಸವನ್ನು ರೈತರ ಮಾರ್ಗದರ್ಶನದಲ್ಲಿ ಮಾಡಿದ್ದಾರೆ. ಇದೇ ಸಂದರ್ಭದಲ್ಲಿ ಕಿಸಾನ್ ಸೇನಾ ಕಾರ್ಯಕರ್ತರು ಮಾತನಾಡಿದರು.
ಎಲ್ಲರಿಗೂ ನಮಸ್ಕಾರ. ನಾನು ಮನ್ನಾಪುರ್ ಅಂತ ಕಿಸಾನ್ ಸೇನೆ ಪರವಾಗಿ ನಾನು ಮಾತಾಡ್ತಿದ್ದೀನಿ. ಕಿಸಾನ್ ಸೇನೆ ಅನ್ನೋದು ಒಂದು ಯೋಚನೆ. ಇದು ಒಂದು ಯೋಜನೆ ಆಗೋಕ್ಕೆ ನಾವು ಪ್ರಯತ್ನ ಮಾಡ್ತಿದ್ದೀವಿ. ಇವತ್ತಿನ ದಿವಸ ಸಮಾಜದಲ್ಲಿ ರೈತರಿಗೆ ಒಂದು ಉತ್ತಮವಾದ ಸ್ಥಾನಮಾನ ಸಿಗ್ತಾ ಇಲ್ಲ. ಆ ಸ್ಥಾನಮಾನ ಸಿಗಬೇಕಂದ್ರೆ ನಾವು ರೈತರ ಪರವಾಗಿ ನಾವು ಕೆಲಸ ಮಾಡಬೇಕು, ರೈತರಿಗೆ ಸಹಾಯ ಮಾಡಬೇಕು. ಸಿಟಿನಲ್ಲಿ ಇದ್ಕೊಂಡು ನಾವು ಇಲ್ಲಿ ರೈತರ ಪರವಾಗಿ ನಾವು ಯೋಚನೆ ಮಾಡಿಕೊಂಡು ಅಲ್ಲಿಂದ ಇಲ್ಲಿವರೆಗೆ ಬಂದು ರೈತರ ಸಮಸ್ಯೆಗಳನ್ನು ಅರ್ಥ ಮಾಡಿಕೊಂಡು ಅವ್ರ ಅವರ ಸಮಸ್ಯೆಗಳಿಗೆ ಸ್ಪಂದನೆ ಮಾಡಿಕೊಂಡು ನಾವು ಸಣ್ಣದಾಗಿ ಒಂದು ಸೇವೆ ಮಾಡ್ತಾಯಿದ್ದೀವಿ. ಇದು ನಾಲ್ಕು ಜನ ಯುವ ಜನಾಂಗಕ್ಕೆ ಒಂದು ಮಾದರಿ ಆಗಬೇಕು ಅಂತ ನಮ್ಮದು ಯೋಚನೆ. ಇದು ರೈತರಿಗೆ ಇವತ್ತಿನ ದಿವಸ ಸಮಾಜದಲ್ಲಿ ಎಷ್ಟು ಕೆಟ್ಟ ರೀತಿಯಲ್ಲಿ ಇದೆ ಅಂದರೆ, ನಾವು ಎಷ್ಟೇ ಮುಂದುವರೆದ್ರೂ ಈ ಅಕ್ಕಿ ಆ ಅಕ್ಕಿಗಳನ್ನು ಬೆಳಿಬೇಕು, ಈ ಬೆಳೆ ಬೆಳಿಬೇಕಂದ್ರೆ ನಾವು ನೆಲದಲ್ಲಿ ಬಂದು ಕೆಲಸ ಮಾಡಲೇಬೇಕಾಗತ್ತೆ.
ಅವ್ರ ಸಮಸ್ಯೆಗಳನ್ನ ಪರಿಹಾರ ಮಾಡೋಕ್ಕಾಗ್ತಿಲ್ಲ.
ದಯವಿಟ್ಟು ಒಂದು ಅರ್ಥ ಮಾಡ್ಕೋಬೇಕು, ಇದಕ್ಕೆ ಬೇರೆ ಆಲ್ಟರ್ನೇಟಿವ್ ಇಲ್ಲ, ಇಲ್ಲಿ ಬಂದು ಕೆಲಸ ಮಾಡಲೇಬೇಕಾಗತ್ತೆ. ರೈತರಿಗೆ ನಾವು ಸಹಾಯ ಮಾಡೋದೇ ನಮ್ಮ ದೇಹ ಮತ್ತು ನಮ್ಮ ರೈತರಿಗೆ ಒಂದು ಸಮಾಜದಲ್ಲಿ ಉತ್ತಮವಾದ ಒಂದು ಸ್ಥಾನಮಾನ ಕಲ್ಪಿಸಿಕೊಡ್ಬೇಕು. ಅವ್ರದ್ದು ಒಂದು ಪ್ರೊಫೆಷನ್ನು, ಸಾಫ್ಟ್ವೇರ್ ಇಂಜಿನಿಯರು ಹೇಗೆ, ಡಾಕ್ಟ್ರು ಹೇಗೆ, ಅದೇ ಥರ ರೈತರದ್ದು ಒಂದು ಕೆಲಸ, ಅವ್ರಿಗೆ ನಾವು ರೆಸ್ಪೆಕ್ಟ್ ಕೊಡಲೇಬೇಕಾಗತ್ತೆ ಅನ್ನೋದು ನಮ್ಮದು ದೇಹ.
ಸರ್, ಇದ್ರ ಉದ್ದೇಶ ಏನು ಸರ್?
ನಮ್ಮ ಈ ಬಡ ರೈತರಿಗೆ ಬಡ ರೈತರಿಗೆ ಯಾರು ಇದು ಇಲ್ಲ, ಫೈನಾನ್ಷಿಯಲಿ ಕಡಿಮೆ ಇದು ಇದ್ದಾರೆ, ಅವರಿಗೆ ನಾವು ಹೆಲ್ಪ್ ಮಾಡಬೇಕು. ಎವ್ರಿ ಮಂತು ಥರ್ಡ್ ಸ್ಯಾಟರ್ಡೆ ಥರ್ಡ್ ಸಂಡೇ ನಮ್ಮದು ಗ್ರೂಪ್ ಇದೆಯಲ್ಲ, ನಮ್ದು ಇದೆಲ್ಲ ಗ್ರೂಪ್ ನಮ್ಮದು ಎಲ್ಲ ನಾವು ಈಕ್ವಲಿ ಮೈಂಡೆಡ್ ಎಲ್ಲ ಸೇಮ್ ಮೈಂಡೆಡ್ ಗ್ರೂಪ್ಸ್ ಎಲ್ಲ ಮಾಡ್ಕೊಂಡ್ಬಿಟ್ಟಿದ್ದೀವಿ. ನಮ್ಮೆಲ್ಲ ಕ್ಲಾಸ್ಮೇಟ್ಸು ಮತ್ತು ಆಸ್ ವೆಲ್ ಆಸ್ ನಮ್ಮೆಲ್ಲ ಫ್ರೆಂಡ್ಸ್ ಇವರು ಎಲ್ಲರೂ ಸೇರ್ಕೊಂಡ್ಬಿಟ್ಟು ನಾವು ಎವ್ರಿ ಮಂತ್ ಥರ್ಡ್ ಸಂಡೇ ಸೇರ್ಕೊಂಡ್ಬಿಟ್ಟು ಬಡ ರೈತರಿಗೆ ಹೆಲ್ಪ್ ಮಾಡಬೇಕು. ಇವತ್ತಿನ ಒಂದು ದಿನದ ಕೂಲಿ ನಾವು ಅವರಿಗೆ ಸೇವ್ ಆಗಬೇಕು. ಅದರಿಂದ ನಾವು ಅಲ್ ನಮ್ಮ ಸ್ವಲ್ಪ ಕಾಣಿಕೆ ನಾವು ಕೊಡ್ತಾ ಇದ್ದೀವಿ ಅಷ್ಟೇ. ಇದು ನಮ್ಮ ಉದ್ದೇಶ.
ಸರ್, ಎಲ್ಲಿಂದ ಬಂದಿರೋದು ಸರ್?
ನಾವು ಬೆಂಗಳೂರಿಂದ ಬಂದಿದ್ದೀವಿ, ಎಲ್ಲರೂ ಬೆಂಗಳೂರು ಮತ್ತು ತುಮಕೂರಿಂದ ಸೇರ್ಕೊಂಡಿದ್ದೀವಿ. ಉಮೇಶ್ ಅಂತಂದು ಇವತ್ತು ಇದೆಲ್ಲ ತುಮಕೂರು ಮತ್ತು ಬೆಂಗಳೂರು ಎಲ್ಲ ಸೇರ್ಕೊಂಡ್ಬಿಟ್ಟಿದ್ದೀವಿ ನಾವು.
ಸರ್, ಎಲ್ಲೆಲ್ಲಿ ಈ ಥರ ಸೇವೆ ಸಲ್ಲಿಸಿದ್ದೀರಾ ಸರ್?
ನಾವು ಈ ಥರದ್ದೆಲ್ಲನೂ ಮೊದಲೆಲ್ಲ ಈಗ ಲಾಸ್ಟ್ ಒಂದು ಮೂರು ವರ್ಷದಿಂದ ಮೂರು ವರ್ಷದಿಂದ ಮಾಡ್ತಾ ಇದೀವಿ ಇದನ್ನು. ಮೂರು ವರ್ಷದಿಂದ ಕಂಟಿನ್ಯೂಸ್ ಆಗಿ ಎವ್ರಿ ಥರ್ಡ್ ಸಂಡೇ ನಾವು ಮಾಡ್ತಾನೆ ಇದ್ದೀವಿ. ಈಗ ಇದು ಇವೆಲ್ಲ ಏರಿಯಾದ ಯಾವ್ಯಾವ ಏರಿಯಾದಲ್ಲಿ ಕುಣಿಗಲ್ಲು
ಕುಣಿ ಕುಣಿಗಲ್ ಏರಿಯಾದಲ್ಲಿ ಮಾಡಿದ್ದೀವಿ. ಕುಣಿಗಲ್ಲು ಮತ್ತು ಮಾಗಡಿ ತಾಲೂಕು ಜಾಸ್ತಿ ನಾವು ಕವರ್ ಮಾಡಿದ್ದೀವಿ. ಸುಮಾರು ಮೂವತ್ತು ಜನ ರೈತರಿಗೆ ನಾವು ಇವಾಗ ಸಹಾಯ ಮಾಡಿದ್ದೀವಿ. ನಮ್ಮ ಗ್ರೂಪ್ನಲ್ಲಿ ಇನ್ನೂರ ಐವತ್ತು ಜನ ಇದ್ದೀವಿ. ಆದರೆ ರೆಗ್ಯುಲರಾಗಿ ಬರ್ತಾ ಇರೋರು ಇಲ್ಲಿ ಕೆಲಸಕ್ಕೆ, ಫೀಲ್ಡಿಗೆ ಬಂದು ಕೆಲಸ ಮಾಡೋರು ಸುಮಾರು ಇಪ್ಪತ್ತು ಇಪ್ಪತ್ತೈದು ಜನ ಇದ್ದೀವಿ ನಾವು. ರೆಗ್ಯುಲರಾಗಿ ಬಂದು ಕೆಲಸ ಮಾಡ್ತಾಯಿದ್ದೀವಿ.
ಎಲ್ಲ ಡಿಸ್ಟಿಕ್ಕವರು ಇದ್ದಾರಾ ಸರ್?
ಇಲ್ಲಿ ನಾವೆಲ್ಲ ಬೆಂಗಳೂರು ಮತ್ತು ತುಮಕೂರದವ್ರು, ಬೆಂಗಳೂರು ಮತ್ತು ತುಮಕೂರದವ್ರು ಅಷ್ಟೇ ನಾವು ಇರೋದಿವಿ.
ಹಾಂ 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 ಓಕೆ
ಇದೆಲ್ಲ ನಮ್ಮ ಕ್ಲಾಸ್ಮೇಟ್ಸ್ ಇವರು, ಕ್ಲಾಸ್ಮೇಟ್ಸು ಎಲ್ಲ ಎಲ್ಲ ನಮ್ಮ ಕ್ಲಾಸ್ ಮುಗಿದ್ಮೇಲೆ ಎಲ್ಲ ನಾವು ಜಾಬ್ ಮಾಡ್ತಾ ಇದ್ದೀವಿ.
ಓಕೆ.
ಜಾಬ್ ಮಾಡ್ಕೊಂಡ್ಬಿಟ್ಟು ಇದನ್ನು ನಾವು ನಮ್ಮ ಸ್ವಲ್ಪ ಕಾಣಿಕೆಯನ್ನು ರೈತರಿಗೆ ಕೊಡಬೇಕು ಅಂತ ನಾವು, ಯಾಕಂದ್ರೆ ದಿನಾಲೂ ನಾವು ಊಟ ಮಾಡೋದು ಎಲ್ಲ ಮಾಡೋದು ನೋಡ್ತಾ ಇದ್ದೀವಿ, ಆ ಕಷ್ಟಗಳು ನೋಡ್ತಾ ಇದ್ದೀವಿ, ಎಲ್ಲ ಅವ್ರ ಆತ್ಮಹತ್ಯೆಗಳು ನೋಡ್ತಾ ಇದ್ದೀವಿ, ಅವ್ರದ್ದು ಬೆಲೆಗಳು ಸರಿಯಾಗಿ ಸಿಗ್ತಾ ಇಲ್ಲ ಅವ್ರಿಗೆ, ಬೆಳೆಗಳಿಗೆ ಒಂದು ಮಾರ್ಕೆಟಿಗೆ ಹೋದಾಗ ಅದನ್ನೆಲ್ಲ ನೋಡ್ಕೊಂಡ್ಬಿಟ್ಟು ನಾವು ಒಂದು ದಿನ ನಮ್ಮದು ಸ್ಪೆಂಡ್ ಮಾಡ್ತಾ ಇದ್ದೀವಿ ಇಲ್ಲಿ, ಸೊ that ಅವರಿಗೆ ಒಂದು ದಿನದ ಕೂಲಿ ಉಳಿಲಿ ಅಂತ.
ಈ ಥರ ಮಾಡೋದಕ್ಕೆ ಕಾರಣನೇ ಯಾವುದು ಸರ್?
ಅವರು ಮಾಡೋದಕ್ಕೆ ನಮ್ಮದೇ ಒಂದು ಗ್ರೂಪ್ ಮಾಡ್ಕೊಂಡಿದ್ದೀವಲ್ಲ, ಕಾರಣ ಅಂತಂದರೆ ಇದೇ ನೋಡ್ಕೊಂಬಿಟ್ಟು ನಾವು ಡೈಲಿ ನ್ಯೂಸ್ ಪೇಪರಲ್ಲಿ ಪತ್ರಿಕೆಯಲ್ಲೆಲ್ಲ ನೋಡ್ಕೊಂಬಿಟ್ಟು ಸಾಯೋದು ಅದೆಲ್ಲ ನೋಡಿ ವಿಷ ತೊಗೊಳ್ಳೋದೆಲ್ಲ ನೋಡ್ಕೊಂಡ್ಬಿಟ್ಟಿದ್ದೀವಲ್ಲ, ಅದು ನೋಡ್ಕೊಂಬಿಟ್ಟು ನಾವೇ ಮಾತಾಡ್ಕೊಂಬಿಟ್ಟು ನಮ್ಮ ಗ್ರೂಪಲ್ಲಿ ಮಾಡ್ಕೊಂಡು ಮಾಡ್ತಾ ಇದ್ದೀವಿ ಇದನ್ನು. ಒಂದು ಸ್ವಲ್ಪ ಕಾಣಿಕೆ ಬಡ ರೈತನಿಗೆ, ಯಾವ ದೊಡ್ಡ ರೈತನಿಗೆ ಮಾಡ್ತಾ ಇಲ್ಲ ನಾವು ಇದು. ಯಾರಿಗೆ ಒಂದಿನ ಇದು ಕೂಲಿ ಗಿಲಿ ಕೊಡೋಕ್ಕಾಗಲ್ಲ, ಕಷ್ಟ ಕಷ್ಟದಲ್ಲಿರ್ತಾರಲ್ಲ ಅವ್ರಿಗೆ ಮಾಡ್ತಾ ಇದ್ದೀವಿ.
ಸರ್, ನಿಮ್ಗೆ ನಿಮ್ಗೆ ಹೇಗೆ ಗೊತ್ತಾಗುತ್ತೆ ಸರ್ ಈ ಥರ ಕಷ್ಟದಲ್ಲಿದ್ದಾರೆ ಅನ್ನೋದು?
ಈಗ ನಮ್ಮ ಇವರಿದ್ದಾರೆ ನರಸಿಂಹ ಅಂತಂದು, ಇವರು ನಮ್ಮದು ರೆಪ್ರೆಸೆಂಟೇಟಿವ್ ಅವರು.
ಹ್ಞೂ
ಅವರು ನಮಗೆ ಹೇಳ್ತಾರೆ ಎಲ್ಲೆಲ್ಲಿ ಅವ್ರವ್ರ ಊರಲ್ಲಿ ಪಕ್ಕದಲ್ಲಿ ಯಾರ್ಯಾರು ಇರ್ತಾರಲ್ಲ ಅವ್ರ ಊರನ್ನ ನಾವು ಹೇಳ್ತಾರೆ ಹಿಂಗೆ ಇವ್ರ ಕಡೆ ಆಗಲ್ಲ ಆ ಥರ ಅಂತಂದು.
ಹಾಂ. ನಿಮ್ಮನ್ನ ಈ ಥರ ಮಾಡೋದಕ್ಕೆ ಯಾವ ಥರ ಕಾಂಟ್ಯಾಕ್ಟ್ ಮಾಡ್ಬೇಕು ಸರ್? ಇಲ್ಲಿ ಇವರಿದ್ದಾರೆ, ಬೇರೆ ಕಡೆ ಯಾವ ಥರ ಮಾಡಿಕೊಡ್ತೀರಾ ಅಂತ?
ಇದಕ್ಕೆ ಈ ಏರಿಯಾದಲ್ಲಿ ಸದ್ಯಕ್ಕೆ ನಾವು ನರಸಿಂಹ ಅವರು ಇವಾಗ ಇದು ಮಾಡ್ತಿದ್ದಾರೆ ಮತ್ತು ನಮ್ಮ ಜೊತೆಗೆ ಇನ್ನೊಬ್ರು ಇದ್ದಾರೆ. ತುಂಬ ದಿವಸದಿಂದ ಸ್ಟಾರ್ಟ್ ಆಗಿದೆ ಹೆಚ್ಚು ಕಮ್ಮಿ ಇವರಿಂದ, ವೀಣಾ ಅಂತ. ಇವರು ಕುಣಿಗಲ್ ಹತ್ರ ಇರೋದು. ಇವರು ಇವರು ಸುಮಾರು ಜನ ಇವರು ಹುಡುಕ್ ಕೊಡ್ತಾ ಇದ್ದಾರೆ ಯಾರಿಗೆ ಅವಶ್ಯಕತೆ ಇದೆ ಅಂದರೆ. ಯಾರಿಗೆ ಫಸ್ಟ್ನೇದು ನಾವು ಮಾಡಿದ್ದು ಅವ್ರ ತಾಯಮ್ಮ, ಅವ್ರ ಹೆಸರಲ್ಲ ತಾಯಮ್ಮ ಕುರುಡಿ ಪಾಪ ಅವರು.
ಹ್ಞೂ ತಾಯಮ್ಮ.
ಅವ್ರಿಗೆ ಇರೋದು ಒಂದು ಮಗ, ಅವರು ಯಾವುದೋ ಕಾರಣದಿಂದ ಜೈಲಲ್ಲಿದ್ದರು. ಒಂದು ಸೊಸೆ ಮತ್ತು ಅವನು ಇಬ್ಬರು ಬಿಟ್ಟರೆ ಬೇರೆ ಯಾರೂ ಇರಲಿಲ್ಲ. ಅವರಿಗೆ ಫಸ್ಟ್ ನಾವು ಕೆಲಸ ಮಾಡಿದ್ದು. ಪಾಪ ಅವ್ರಿಗೆ ಏನೂ ಇರಲಿಲ್ಲ, ಜಮೀನಲ್ಲಿ ಯಾರೂ ಮಾಡೋಕ್ಕೆ ಕೆಲಸನೇ ಇರಲಿಲ್ಲ. ಅಂದರೆ ಕೆಲಸ ಮಾಡೋಕ್ಕೆ ಯಾರೂ ಇರಲಿಲ್ಲ. ನಾವು ಹೋಗಿ ಮಾಡಿದ್ವಿ, ತುಂಬ ಖುಷಿಪಟ್ಟರು ಅವರು.
ಎಷ್ಟು ವರ್ಷದಿಂದ ಮಾಡ್ತಾಯಿದ್ದೀರಾ ಸರ್ ಇದು?
ಮೂರು ವರ್ಷ ಮೇಲೆ ಆಯ್ತು ಇವಾಗ ನಾವು ಮಾಡ್ತಾಯಿದ್ದಿದ್ದು.
ಹೇಗೆ ಜನದ ಅಭಿಪ್ರಾಯ ಯಾವ ಥರ ಸಿಕ್ಕಿದೆ ಸರ್?
ತುಂಬ ಚೆನ್ನಾಗಿ ಬಂದಿದೆ.
ಜನಾಭಿಪ್ರಾಯ, ರೆಸ್ಪಾನ್ಸ್?
ನಾವು ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಅಭಿಪ್ರಾಯ ಅನ್ನೋದಕ್ಕಿಂತ ಇದು ಒಂದು ಮೆಸೇಜ್ ನಾವು ಸಮಾಜಕ್ಕೆ ಕೊಡೋಕ್ಕೆ ಬಯಸ್ತೀವಿ. ನಮ್ಮ ಥರ ಯುವ ಜನಾಂಗ ನಮ್ಮ ಜೊತೆಗೆ ಬರಬೇಕು, ನಮ್ಮ ಜೊತೆ ಕೈ ಜೋಡಿಸ್ಬೇಕು ಅನ್ನೋದು ನಮ್ಮದು ಮೂಲ ಉದ್ದೇಶ. ಈ ಮೂಲಕ ನಾನು ವಿನಂತಿ ಮಾಡೋದಿಷ್ಟೇ, ನಮ್ಮ ಥರ ಜನಗಳು, ನಮ್ಮ ಥರ ಯುವಕರು ನಮ್ಮ ಜೊತೆ ಕೈ ಜೋಡಿಸಿ.
ಜನಗಳು ನಮ್ಮ ಜೊತೆ ಕೈ ಜೋಡಿಸಿದ್ರೆ ಈ ಒಂದು ಯೋಜನೆ, ಈ ಕಿಸಾನ್ ಸೇನಾದ ಒಂದು ಯೋಜನೆ, ಈ ಯೋಜನೆಯಾಗಿ ಕನ್ವರ್ಟ್ ಆಗುತ್ತೆ. ಸೊ ದಯವಿಟ್ಟು ನಮ್ಮ ಜೊತೆಗೆ ಯುವ ಜನಾಂಗಕ್ಕೆ ನಾನು ಕೇಳೋದಿಷ್ಟೇ, ನಮ್ಮ ಜೊತೆ ಬಂದು ಕೈ ಜೋಡಿಸಿ.
ಇದು ಮೇಡಮ್ ಕಲ್ಯಾಣ ಸಿದ್ದರಾಜು. ಸರಿ
ತಮ್ಮ ಹೆಸರು ಸರ್?
ನನ್ನ ಹೆಸರು ವೀರಭದ್ರ ಮನ್ನಾಪುರ ಅಂತ.
ಸರ್, ಈ ಜಮೀನವ್ರ ಪ್ರಾಬ್ಲಮ್ ಹೇಳಿ ಸರ್, ಈಗ ಮಾಡ್ತಿರೋದು.
ಆ ಈ ಜಮೀನಲ್ಲಿ ಇಲ್ಲಿ ನಾವು ಬಂದಾಗ ಫಸ್ಟು ಏನೂ ಇರಲಿಲ್ಲ, ಇವರು ಬೆಳೆ ಬೆಳೀತಾನೆ ಇರಲಿಲ್ಲ, ಏನೂ ಮಾಡ್ತಿಲ್ಲ, ಸುಮ್ಮನೆ ಬಿಟ್ಬಿಟ್ಟಿದ್ರು. ನಾವು ಬಂದಾಗ ಕಸ ಕಡ್ಡಿ ಎಲ್ಲ ಬಿದ್ದಿತ್ತು, ಗರಿಗಳೆಲ್ಲ ಬಿದ್ಕೊಂಡಿತ್ತು. ನಾವು ಫಸ್ಟ್ ಬಂದಾಗ ಇಲ್ಲಿ ನರಸಿಂಹವ್ರು ಬಂದು ಹೇಳಿದ್ರು, ಅಜ್ಜಿ ಕಣ್ಣು ಕಾಣ್ತಿರ್ಲಿಲ್ಲ, ತಂದೆ ಇದ್ದರು ಆವಾಗ ನಾವು ಬಂದಾಗ, ಬಟ್ ಅನಾರೋಗ್ಯದಿಂದ ಇದ್ರು ಅವರು.
ಅವ್ರ ಅಜ್ಜಿ ಕಣ್ ಕಾಣ್ತಾ ಇರಲಿಲ್ಲ.
ಬಂದಾಗ ಸಿದ್ದರಾಜ್ ಅವರು ಪಾಪ ಅವ್ರಿಗೂ ದೇವಸ್ಥಾನದ ಜವಾಬ್ದಾರಿ ಇತ್ತು, ಅದ್ರ ಜೊತೆಗೆ ಇದನ್ನು ಮಾಡಬೇಕಾಯ್ತು, ಆಗ್ತಾ ಇರಲಿಲ್ಲ.
ಮಾತಾಡಿ
ಅವ್ರು ತೋರಿಸಿ, ಅವ್ರನ್ನ ತೋರಿಸಿ.
ಸಿದ್ದರಾಜ್ ಅವ್ರು ನಮ್ಮ ಜೊತೆ ಬರಬೇಕು. ಸಿದ್ದರಾಜ್ ಅವರು ಇವರೇ ಸಿದ್ದರಾಜ್ ಅವರು, ಇದೇ ಇವರು ಜಮೀನು ನೋಡ್ಕೋತಾ ಇದ್ದಾರೆ. ಸ್ವಂತ ಜಮೀನು ಅಲ್ಲ ಪಾಪ ಅವರು ಬೇರೆಯವ್ರ ಜಮೀನಲ್ಲಿ ಇದನ್ನು ಮಾಡ್ಕೋತಾ ಇದ್ದಾರೆ. ಮಧ್ಯದಲ್ಲಿ ಅಂದರೆ ತೆಂಗಿನ ಗಿಡಗಳು ಇದೆ ಮತ್ತು ಅಡಿಕೆ ಗಿಡ ಮರ ಇದೆ, ಅದ್ರ ಮಧ್ಯದಲ್ಲಿ ಜಾಗ ಖಾಲಿ ಇತ್ತು, ಅದರಲ್ಲಿ ಏನಾದರೂ ಬೆಳೆ ತೋರಿಸ್ಬೇಕಂತ ನಮ್ಮದು ಒಂದು ಚಾಲೆಂಜ್ ಆಗಿತ್ತು.
ಅಡಿಕೆ.
ಪ್ರಯತ್ನ ಮಾಡಿದ್ವಿ ನಾವು ಹಾನೆಸ್ಟಾಗಿ.
ಲಾಸ್ಟ್ ಟೈಮ್ ಉಳ್ ಲಾಸ್ಟ್ ಟೈಮು ಹುಳ್ಳಿ ಗಿಡ ಕಿಸಾನ್ ಸೇನೆಯಿಂದ ಹುಳ್ಳಿ ಗಿಡ ಹಾಕಿದ್ದು ಒಳ್ಳೆ ಬೆಳೆ ಬಂದು ಹನ್ನೊಂದುವರೆ ಸಾವಿರ ರೂಪಾಯಿ ದುಡ್ಡಾಗಿದೆ.
ನಾವು ಅವ್ರಿಗೆ ಕೊಡಿ
ನಮಗೆ ಕಿಸಾನ್ ಸೇನೆಯಿಂದ ತುಂಬ ಎಲ್ಪಾಗಿದೆ.
ಬರೋಮಿ.
ಈಗ ಟೊಮೊಟೊ ಗಿಡ ಚೆನ್ನಾಗಿದೆ. ಮೊನ್ನೆ ಅವರೇ ಲಾಸ್ಟ್ ಟೈಮ್ ಎಲ್ಲ ಬೇಸಾಯ ಎಲ್ಲ ಮಾಡೋಗಿರೋದ್ರಿಂದ ನೆಕ್ಸ್ಟ್ ಇನ್ನೊಂದು ತಿಂಗಳಲ್ಲಿ ಒಳ್ಳೆ ಕಾಯಿ ಬರುತ್ತೆ.
ನಿಮ್ಮದೇ ಸರ್ ಜಮೀನು?
ಹಾಂ
ಲಾಸ್ಟ್ ಟೈಮ್ ಎಷ್ಟು ಬಂತು ನಿಮಗೆ ಇದು?
ಸರ್, ಹುಳ್ಳಿಕಾಯಲ್ಲಿ ಹನ್ನೊಂದುವರೆ ಸಾವಿರ ಆಗಿತ್ತು.
ಖುಷಿ
ರೈಟ್ ಏನು ಹೋಗ್ತಾ ಇದೆ ಇವತ್ತು?
ಇವತ್ತು ಮಾಗಡಿಲಿ ಅರವತ್ತು ರೂಪಾಯಿ ನಡೀತಾ ಇದೆ ಹುಳ್ಳಿಕಾಯಿ.
ಇವ್ರು ಮಾಡ್ದಿರೋ ಸೇವೆ ತಮಗೆ ಖುಷಿ ತಂದಿದೆಯಾ ಸರ್?
ಹಾಂ, ಖುಷಿಯಾಗಿದೆ. ಯಾವುದೇ ಎಕ್ಸ್ಪೆಕ್ಟ್ ಇಲ್ದಲೆ ರೈತರಿಂದ ಒಳ್ಳೆ ರೈತರಿಗೋಸ್ಕರ ಒಳ್ಳೆ ಹೆಲ್ಪ್ ಮಾಡ್ತಾ ಇದ್ದಾರೆ. ಇಂಥ ಕಿಸಾನ್ ಸೇನೆ ಎಲ್ಲ ರೈತರಿಗೆ ಒಳ್ಳೊಳ್ಳೆ ಹೆಲ್ಪ್ ಕಾರ್ಯಕ್ರಮ ಹೆಲ್ಪ್ ಮಾಡ್ತಾ ಇದ್ದಾರೆ.
ನಿಮಗೆ ಯಾವಾಗ ಬೇಕಾದಾಗ ಬಂದು ಹೆಲ್ಪ್ ಮಾಡಿ.
ಅದರಿಂದ ಕಿಸಾನ್ ಸೇನೆಗೆ ನಾವು ಋಣಿಯಾಗಿದ್ದೀವಿ.
ತಮ್ಮ ಹೆಸರು ಸರ್?
ಸಿದ್ದರಾಜು.
ನಮಸ್ಕಾರ, ನನ್ನ ಹೆಸರು ವೀಣಾ ಅಂತ. ನಾನು ಬೆಂಗಳೂರಿಂದ ಬಂದಿದ್ದೀನಿ. ನಾನು ಮತ್ತು ನನ್ನ ಫ್ರೆಂಡ್ಸ್ ಎಲ್ಲ ಸೇರಿ ಇದೊಂದು ಒಳ್ಳೆ ಕೆಲಸ ಮಾಡಬೇಕು ಅಂತ ಡಿಸೈಡ್ ಮಾಡಿಕೊಂಡು ಸ್ಟಾರ್ಟ್ ಮಾಡಿದ್ದೀವಿ. ಈಗ ಮೇಯ್ನ್ ಇವಾಗ ಏನಾಗ್ತಿದೆ ಅಂದರೆ, ಎಲ್ಲೂ ರೈತರು ಕಮ್ಮಿ ಆಗ್ತಾಯಿದ್ದಾರೆ, ಬೆಳಕ್ ಬೆಳ್ಕೊಂಡು ತಿನ್ನೋದೆಲ್ಲ ಕಮ್ಮಿ ಆಗ್ತಾಯಿದೆ. ಅದು ಒಂದು ನಮ್ಮದು ಮೇಯ್ನ್ ಮೋಟೋ ಇದೆ. ಎಲ್ಲರೂ ದಯವಿಟ್ಟು ಅವ್ರವ್ರು ಬೆಳ್ಕೊಂಡು ತಿಂದರೆ ಇನ್ನೂ ಖುಷಿ ಕೊಡುತ್ತೆ ಇದು. ನಮ್ಗೆ ತುಂಬ ಖುಷಿ ಕೊಡ್ತಾ ಇದೆ ಇದು. ಆ್ಯಕ್ಚುಲಾಗಿ ಒಂದಿನ ಮಾಡ್ತಾಯಿದ್ದೀವಿ ಇದು, ಬಟ್ ಎಲ್ಲರೂ ನಮ್ಮನ್ನು ನೋಡಿ ಇಂಪ್ರೆಸ್ ಆಗಿ ಅವರು ಸ್ಟಾರ್ಟ್ ಮಾಡಲಿ ಅನ್ನೋದು ನಮ್ಮದು ಇಂಟೆನ್ಷನ್ನು. ತುಂಬ ಚೆನ್ನಾಗಿದೆ, ಎಲ್ಲರೂ ಚೆನ್ನಾಗಿ ಇದು ಮಾಡ್ತಾಯಿದ್ದೀವಿ. ನಮ್ಮ ಫ್ರೆಂಡ್ ಇನ್ನೊಬ್ಬರು ಬಂದಿದ್ದಾರೆ, ಪೂರ್ಣಿಮಾ ಅಂತ.
ನಮಸ್ತೆ, ನಾನು ಪೂರ್ಣಿಮಾ ಅಂತ. ನಾನು ದೊಡ್ಡಬಳ್ಳಾಪುರ ತಾಲೂಕಿಂದ ಬಂದಿದ್ದೀನಿ. ನಮ್ಮ ಜಮೀನಲ್ಲೂ ಕೂಡ ಬಂದು ಇವರೆಲ್ಲ ಕೆಲಸ ಮಾಡಿಕೊಟ್ಟಿದ್ರು. ನಾವು ಹೂವು ಬೆಳೆದಿದ್ವಿ, ಅದರಲ್ಲಿ ಮೂರು ಲಕ್ಷ ರೂಪಾಯಿ ಲಾಭ ಮಾಡ್ಕೊಂಡಿದ್ವಿ. ಇವರೆಲ್ಲ ಬಂದು ಮಾಡೋದು ನೋಡಿ ನನಗೂ ಒಂದು ಆಸಕ್ತಿ ಬಂದು ನಾನು ಬಂದಿದ್ದು ಇದ್ರ ಜೊತೆ ಜಾಯಿನ್ ಆಗಿದ್ದೀನಿ ಕಿಸಾನ್ ಸೇನಾ ಜೊತೆ. ಇವರೆಲ್ರಿಗೂ ಒಂದು thanks ಹೇಳೋಕ್ಕೆ ಇಷ್ಟಪಡ್ತೀನಿ ನಾನು. ನಾನು ಇವರೆಲ್ಲರೂ ಬಂದು ಕೆಲಸ ಮಾಡ್ತಾರಾ ಅಂದ್ಕೊಂಡಿದ್ವಿ ಫಸ್ಟು. ಹೋಗಿ ನೋಡಿದಾಗ ನನಗೆ ಖುಷಿ ಆಯಿತು. ಆಳುಗಳು ಸಿಕ್ಕಲ್ಲ ನಮಗೆ, ಏನು ಇದಿರ್ತಿಲ್ಲ. ಬಂದು ಒಂದು ದಿವ್ಸದ ಕೆಲಸದಿಂದ ನಮ್ಗೆ ಎಷ್ಟೋ ಸಾವಿರಾರು ರೂಪಾಯಿ ನಮಗೆ ಉಳಿತಾಯ ಆಗೈತೆ. ಇವ್ರುಗಳಿಗೆಲ್ರಿಗೂ ಇನ್ನೊಂದು ಸರಿ thanks ಹೇಳ.
ನನ್ನ ಹೆಸರು ಉಮೇಶ್ ಅಂತ ತಂದ್ಬಿಟ್ಟು ರೈತರುಗಳ ಕಷ್ಟ ಸುಖ ಎಲ್ಲವನ್ನು ನೋಡಿ ಪ್ರತಿ ದಿವಸ ನಾವು ತುಂಬ ಬೇಜಾರು ಮಾಡ್ಕೊತಾ ಇದ್ವಿ. ಇದು ಯಾಕೆ ಹೀಗಾಗ್ತಾ ಇದೆ, ಇವರ ಆತ್ಮಹತ್ಯೆಗಳಿಗೆ ಕಾರಣ ಏನು ಅಂತ ತಂದ್ಬಿಟ್ಟು ನಮ್ಮ ಫ್ರೆಂಡ್ಸ್ ಗ್ರೂಪಲ್ಲಿ, ಫೇಸ್ಬುಕ್ಕಲ್ಲಿ ಮತ್ತು ವಾಟ್ಸಪ್ಪಲ್ಲಿ ಎಲ್ಲ ನೋಡಿಬಿಟ್ಟು ನಾವೆಲ್ಲ ನೀಟಾಗಿ ಡಿಸ್ಕಸ್ ಮಾಡಿಬಿಟ್ಟು ನಾವು ಡಿಸೈಡ್ ಮಾಡಿದ್ವಿ, ನಾವು ಏನಾದರೂ ಅವ್ರಿಗೆ ರೈತರುಗಳಿಗೆ ಹೆಲ್ಪ್ ಮಾಡಬೇಕು ಅಂತ ತಂದ್ಬಿಟ್ಟು. ನಾವು ಯಾವ ರೀತಿ ಹೆಲ್ಪ್ ಮಾಡಬೇಕು ಅನ್ನೋದನ್ನು ಎಲ್ಲರೂ ಕೂತ್ಕೊಂಡು ಡಿಸೈಡ್ ಮಾಡಿದಾಗ ಶ್ರಮದಾನಕ್ಕಿಂತ ದೊಡ್ಡ ಹೆಲ್ಪ್ ಅವ್ರಿಗೆ ಇನ್ಯಾವುದೂ ಆಗೋದಿಲ್ಲ ಅಂತ ಡಿಸೈಡ್ ಮಾಡಿದ್ವಿ. ಯಾಕೆಂತಂದರೆ ಬೇಕಾದಷ್ಟು ಎನ್ ಜಿ ಒ ಹೋಗಿದೆ, ಗೌರ್ಮೆಂಟ್ ಆಫೀಸರ್ಸ್ ಎಲ್ಲ ಅವರು ಆಫೀಸ್ ಕಡೆಯಿಂದ ಬೇಕಾದಷ್ಟು ಸಹಾಯ ಆಗ್ತದೆ ಅವ್ರಿಗೆ. ಅವ್ರಿಗೆ ಇನ್ಫಾರ್ಮೇಷನ್ ಕೊರತೆ ಇಲ್ಲ, ಮತ್ತು ಬೇರೆ ಬ್ಯಾಂಕಿಂದ ಆ ರೀತಿ ಎಲ್ಲ ಏನೂ ಕೊರತೆ ಇಲ್ಲ. ಬಟ್ ಇಲ್ಲಿ ಕೆಲ್ ಬಂದು ಕೆಲಸ ಮಾಡೋ ಕೂಲಿಯವರು ಕೂಲಿ ಕೆಲಸ ಮಾಡಲಿಕ್ಕೆ ಅವ್ರಿಗೆ ತುಂಬ ತೊಂದರೆ ಆಗ್ತಾಯಿದೆ. ಅಂದರೆ ಯಾರೂ ಸಿಗ್ತಾ ಇಲ್ಲ ಅಂತ ತಂದ್ಬಿಟ್ಟು. ಸೊ ಈ ನಾವು ಶ್ರಮದಾನ ಯಾಕೆ ಮಾಡಬಾರ್ದು, ಇವ್ರಿಗೆ ಇವ್ರಿಗೆ ಎಷ್ಟೋ ಹೆಲ್ಪ್ ಆಗುತ್ತಲ್ಲ ಅಂತ ತಂದ್ಬಿಟ್ಟು ನೀಡಿ ಫಾರ್ಮರ್ಗೆ ನಾವು ಮಾಡಬೇಕು ಅಂತ. ಅಂದರೆ ಆರ್ಥಿಕವಾಗಿ ಹಿಂದುಳಿದ ರೈತರಿಗೆ ನಾವು ಇದನ್ನು ಮಾಡಿದ್ರೆ ಅವ್ರಿಗೆ ಎಷ್ಟೋ ಹೆಲ್ಪ್ ಆಗುತ್ತೆ. ಒಂದು ದಿವಸದ ಕೂಲಿ ಎಷ್ಟೋ ಉಳಿತಾಯ ಆಗುತ್ತೆ, ಮತ್ತು ಎಷ್ಟೋ ದಿವಸದ ಕೆಲಸವನ್ನು ನಾವು ಒಂದು ದಿವಸದಲ್ಲಿ ಮಾಡಿ ಮುಗಿಸ್ಕೊಡೋವಂತಹ ಪ್ರಯತ್ನವನ್ನು ನಾವು ಮಾಡ್ತಾಯಿದ್ದೀವಿ.
ಕೂಲಿ
ನಾನು ತುಮಕೂರು ಸುತ್ತಮುತ್ತ ಎಲ್ಲ ನನ್ನ ಫ್ರೆಂಡ್ಸ್ಗೆ ಅವ್ರಿಗೆಲ್ಲ ಹೇಳಿದ್ದೀನಿ, ಅವರು ಎಲ್ಲ ಬರ್ತಾರೆ. ಸುಮಾರು ಒಂದು ಇಪ್ಪತ್ತರಿಂದ ನಲವತ್ತು ಜನ ನಮ್ಮದು ಗುಂಪಿದೆ. ಪ್ರತಿ ಪ್ರತಿ ತಿಂಗಳು ಮೂರನೇ ಭಾನುವಾರ ನಾವೆಲ್ಲ ಸೇರಿಕೊಂಡು ನಾವು ಇದನ್ನು ಮಾಡೋದ್ರಿಂದ ನಾವು ಒಂದೊಂದ್ಸತಿ ಬರ್ತಾ ಕೆಲವರು ಬರ್ತಾರೆ, ಕೆಲವರು ಬರಲ್ಲ. ಆ್ಯಾವ್ರೇಜ್ ಹದಿನೈದರಿಂದ ಇಪ್ಪತ್ತು ಜನ ಬಂದು ಇಲ್ಲಿ ಇವ್ರಿಗೆ ಸಂಬಂಧಪಟ್ಟ ರೈತರುಗಳಿಗೆ ಅವರ ಮಾರ್ಗದರ್ಶನದಲ್ಲಿ ನಾವು ಈ ಕೆಲಸಗಳೆಲ್ಲ ಮಾಡಿಕೊಟ್ಟು ಅವ್ರಿಗೆ ಸಹಾಯ ಆಗೋ ರೀತಿ ನಾವು ನೋಡ್ಕೊತಾ ಇದ್ದೀವಿ.
ಹದಿನೈದರಿಂದ ಇಪ್ಪತ್ತು ಜನ.
ಇದರಿಂದ ನಮಗೆ ಅತ್ಯಂತ ಆತ್ಮತೃಪ್ತಿ ನಮಗೆ ಕೊಟ್ಟಿದೆ. ನಮಗೆ ತುಂಬಾ ಖುಷಿಯಾಗುತ್ತೆ ಅವರ ಮುಖದಲ್ಲಿ ನಗು ನೋಡಿ ನಮಗೆ.
ಈಗ ರೈತರು ಸಂಕಷ್ಟದಲ್ಲಿರ್ತಾರೆ, ಅವ್ರನ್ನ ಅವರು ತಮ್ಮನ್ನು ಈ ಈ ಕೆಲಸಕ್ಕೆ ಸಂಪರ್ಕಿಸೋದು ಯಾವ ಥರ ಸರ್?
ಸೊ ನಮ್ಮದು ಆ್ಯಕ್ಚುಲಿ ಫೇಸ್ಬುಕ್ಕು ಫೇಸ್ಬುಕ್ಕು ಮತ್ತು ವಾಟ್ಸಪ್ಪು ಗ್ರೂಪು ಇದೆ ಇದೆ ಬಟ್ ಇದೆ ಇರೋದ್ರಿಂದ ಈ ಸಂಬಂಧಪಟ್ಟ ರೈತರುಗಳು ಯಾರೇ ಇದ್ರೂ ನಮಗೆ ಕಾಂಟ್ಯಾಕ್ಟ್ ಮಾಡ್ಬೋದು.
ಸರ್, ರೈತರುಗಳಿಗೆ ಫೇಸ್ಬುಕ್ಕೆಲ್ಲ ನೋಡೋಲ್ಲ. ಹಾಂ
ತಾಲೂಕಲ್ಲಿ ಒಬ್ಬೊಬ್ಬರು
ಬಟ್ ತಾಲೂಕಲ್ಲಿ ಒಬ್ಬೊಬ್ಬರು ಯಾರು ಇದ್ದಾರೆ ಅಂತ, ಫಾರ್ ಎಕ್ಸಾಂಪಲ್ ಇವಾಗ ಇಲ್ಲಿ ಮಾಗಡಿ ತಾಲೂಕಿಗೆ ನಮ್ಮ ಸಿದ್ದರಾಜು ಅಂತಿದ್ದಾರೆ. ಸಿದ್ದರಾಜು ಅವರು ಅವ್ರ ಸುತ್ತಮುತ್ತ ಯಾರು ಕಾಂಟ್ಯಾಕ್ಟ್ ಮಾಡ್ದ ಅಂತಂತಂದರೆ ಅವರು ನಮಗೆ ಹೇಳ್ತಾರೆ, ನಾವು ಅವರು ಹೋಗಿ ನೀಡಿ ಫಾರ್ಮರ್ಸ್ಗೆ ನಾವು ಹೆಲ್ಪ್ ಮಾಡ್ತೀವಿ ಮೇಜರಾಗಿ. ಬಟ್ ನಮಗೆ ಇದು ಒಂದು ಕೊರತೆ ಏನು ಕಾಣ್ತಾ ಇದೆ ಅಂತಂದರೆ, ನಮಗೆ ಬೇಕಾದಷ್ಟು ಜನ ಬಂದು ಹೆಲ್ಪ್ ಮಾಡಲಿಕ್ಕೆ ಅವ್ರಿಗೆ ಇಷ್ಟ ಇದ್ರೂ ಕೂಡ ಮಾಹಿತಿ ಕೊರತೆಯಿಂದನೂ ಇದು ಆಗ್ತಾ ಇದೆ.
ಹಾಂ ಹೌದು
ಸೊ ಈ ಮಾಹಿತಿ ಕೊರತೆನ ನೀಗಿಸೋದಕ್ಕೆ ನಮಗೆ ಬೇರೆ ಯಾವ ರೀತಿ ದಾರಿ ಹೋಗಬೇಕು ಅಂತ ನಮಗೂ ಗೊತ್ತಿಲ್ಲ. ಇವಾಗ ಫಾರ್ ಎಕ್ಸಾಂಪಲ್ ಇವಾಗ ನೀವು ನಿಮ್ಮ ಮೀಡಿಯಾದವರು ಬಂದಿದ್ದೀರಾ, ನೀವು ಇದರಿಂದ ನೀವು ಬೇರೆ ರೈತರುಗಳಿಗೆ ಆಗಲಿ ಜನಗಳಿಗೆ ಆಗಲಿ ಇನ್ಫಾರ್ಮೇಷನ್ ನಿಮ್ಮ ಕಡೆಯಿಂದ ಅವ್ರಿಗೆ ಹೋದರೆ ಅವರು ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ ಅವರ ಜಮೀನಿಗೆ ಹೋಗಿ ನಾವು ಕೆಲಸ ಮಾಡಲಿಕ್ಕೆ ನಾವು ರೆಡಿ ಇದ್ದೀವಿ.
ಸರ್, ಯಾವ ರೀತಿ ಕೆಲಸ ಮಾಡಿಕೊಡ್ತೀರಾ?
ಯಾವ
ಯಾವ
ನೀವು ಯಾವ
ರೀತಿ
ಯಾವ್ಯಾವುದು ಯಾವ
ಕೆಲಸ ಹೇಳಿದ್ರು ನಾವು ಸರ್, ಯಾವ ಅವರ ರೈತರ ಮಾರ್ಗದರ್ಶನದಲ್ಲಿ ಅವ್ರು ಯಾವ ಕೆಲಸ ಹೇಳಿದ್ರು ನಾವು ಮಾಡ್ತೀವಿ.
ಯಾವುದನ್ನು ಕೆಲಸ ಮಾಡ್ತೀವಿ,
ಇವತ್ತು ನೀವು ನೋಡ್ತಾ ಇದ್ದೀರಾ, ಇದೆಲ್ಲ ಇವಾಗ ಗೊಬ್ಬರ ಹಾಕಿದ ಕೆಲಸ ಮಾಡಿದ್ದೀವಿ,
ಅವ್ರಿಗೆ ಯಾವ್ದು ಬೇಕೋ ಅದನ್ನು
ಹಾಂ
ಕಳೆ ಕಿತ್ತಿದ್ದೀವಿ, ಬೀಜ ಹಾಕ್ತೀವಿ, ಗೊಬ್ಬರ ಹಾಕ್ತೀವಿ, the next ನಾಟಿ ಪೈರು ನಾಟಿ ಕೂಡ ಮಾಡಿದ್ದೀವಿ ನಾವು.
ಪಾರ್ಟಿ ಮಾಡೋದು,
ಆ್ಯಂಡ್ then ಗರಿ ಕೀಳೋದು, ತೋಟಗಳಲ್ಲಿ ಗರಿ ಕೀಳೋದು, ಕಾಯಿ ಕೀಳೋದು, ಇವು ಮತ್ತು ಎಲ್ಲ ಕ್ಲೀನ್ ಮಾಡೋದು, ಏನು ಏನು ಕೆಲಸ ಹೇಳಿದ್ರು ಮಾಡ್ತೀವಿ.
ಗೊಬ್ಬರ ಹಾಕಿದ್ವಿ ಗೊಬ್ಬರ ಹಾಕಿದ್ವಿ ಬಾವಿ ಮಾಡಿದ್ವಿ.
ಸಂಪೂರ್ಣ ರೈತರ ಕೆಲಸ ಏನಿರುತ್ತೋ
ಬೇಲಿ ಕಿತ್ತಿರೋದು.
ಏನು ಕೆಲಸ ಹೇಳಿದ್ರು ನಾವು ಮಾಡ್ತೀವಿ ಸರ್, ನಮ್ಗೆ ಯಾವುದೇ ಹಿಂಜರಿಕೆ ಇಲ್ಲ.
ಏನಿದೆ ಎಲ್ಲ ಮಾಡ್ತೀವಿ.
ಹಾಂ.
ಮತ್ತು ಇದರಿಂದ ನಮ್ಗೆ ತುಂಬ ಖುಷಿ ಅನಿಸುತ್ತೆ, ಅವ್ರ ಕೆಲಸ ನಾವು ಮಾಡ್ತಾ ಇದ್ದೀವಲ್ಲ ಅಂತಂದ್ಬಿಟ್ಟು. ನಮ್ಮನ್ನು ನೋಡಿ ಅವ್ರು ತುಂಬ ಖುಷಿಪಟ್ಟು ಅವ್ರು ನಗ್ತಾರಲ್ಲ, ಅದಕ್ಕಿಂತ ದೊಡ್ಡ ಇದು ಬೇರೆ ಯಾವುದೂ ಇಲ್ಲ ಸರ್.
ನನ್ನ ಹೆಸರು ಕಾಂಚನ ಅಂತ. ಆ್ಯಕ್ಚುಲಿ ನಾನು I T engineer, software engineer. Starting actually ಈ ಟೀಮಲ್ಲಿ ನೆಗೆಟಿವ್ ಕಮೆಂಟ್ ಕೊಟ್ಟಿದ್ದು ನಾನೇ. ಅಂದರೆ ಇವ್ರು ಒಂದಿನ ಹೋಗ್ಬಿಟ್ಟು ಏನು ಮಾಡ್ತಾರೆ, ಏನು ಹೆಲ್ಪ್ ಆಗುತ್ತೆ ಅಂತ. ಆಮೇಲೆ ನೆಕ್ಸ್ಟ್ ಟೈಮಿಂದ ಸೆಕೆಂಡ್ ಮಂತಿಂದ ನಾನು ಬರೋಕ್ಕೆ ಸ್ಟಾರ್ಟ್ ಮಾಡಿದೆ. ಆಮೇಲೆ ಗೊತ್ತಾಯಿತು ಕಿಸಾನ್ ಸೇನಾದ ಮೇನ್ ಉದ್ದೇಶ ಏನು, ಅದರಿಂದ ಎಷ್ಟು ಜನಕ್ಕೆ ಹೆಲ್ಪ್. ಬಟ್ ಬಂದಮೇಲೆ ನಂಗೆ ನಿಜವಾಗ್ಲೂ ಅಂದರೆ ನಾವು ಸಾಫ್ಟ್ವೇರ್ ಇಂಜಿನಿಯರ್ ಅಂದರೆ ಓಕೆ, ಎಲ್ರಿಗೂ ಏನು ಅನಿಸುತ್ತೆ, ಎ ಸಿಲಿ ಕುತ್ಕೊಂಡು ವರ್ಕ್ ಮಾಡ್ತಾರೆ, ಆರಾಮಾಗಿರ್ತಾರೆ ಅಂತ. ಬಟ್ ಆ ವರ್ಕಿಗಿಂತ ಇಲ್ಲಿ ಬಂದಮೇಲೆ ನಂಗೆ ನಿಜವಾಗ್ಲೂ ಅನಿಸುತ್ತೆ, ಎವ್ರಿ ಮಂತ್ ಥರ್ಡ್ ಸಂಡೇಗೋಸ್ಕರ ವೇಟ್ ಮಾಡ್ತೀವಿ. ಎಷ್ಟು ಅಂದರೆ ಬಿಸಿಲಲ್ಲಿ ಕೆಲಸ ಮಾಡಿ ಏನೇ ಕಷ್ಟಪಟ್ಟರು ನಮಗೆ ಒಂಥರ ನೆಮ್ಮದಿ ಅನ್ನಿಸ್ತಾ ಇದೆ ಸರ್. ಸೊ I am ನನಗೆ ರಿಯಲಿ ಹ್ಯಾಪಿ. ನಾನು ಈ ಟೀಮ್ ಮೆಂಬರ್ ಅಂತ ಹೇಳ್ಕೊಳ್ಳೋದಕ್ಕೆ ಹೆಮ್ಮೆ ಅನಿಸುತ್ತೆ.
ಒಬ್ಬ ರೈತರಿಗೆ ಮಾನಸಿಕ
ವೆಬ್ಸೈಟ್ ವೆಬ್ಸೈಟನ್ನು ನಾವು ಮಾಡ್ತಾ ಇದ್ದೀವಿ, ಆದಷ್ಟು ಬೇಗ ಅದು ಕಾರ್ಯರೂಪಕ್ಕೆ ಬರ್ತಾ ಇದೆ. ಈ ವೆಬ್ಸೈಟ್ ಮೂಲಕ ನಾವು ಹೆಚ್ಚು ಜನಕ್ಕೆ ತಲುಪಕ್ಕೆ ಸಾಧ್ಯ ಆಗುತ್ತೆ ಅಂತ ಅಂದ್ಕೊಂಡಿದ್ವಿ. ಅದರಲ್ಲಿ ಕನ್ನಡ ಮತ್ತು ಇಂಗ್ಲೀಷ್ ಎರಡರಲ್ಲಿನೂ ಮಾಡಬೇಕಂತ ಇದೆ.
ನಮ್ಮ ಒಂದು ನಿಮ್ಮ ಒಂದು ನಂಬರ್ ಹೇಳ್ರಿ, ಒಂದು ನಂಬರ್ ಹೇಳಿ ನಿಮಗೆ.
ಒಂದು ನಂಬರು ಇದು ನಾನು ಇಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ, nine three four one double two double two zero one ಈ ನಂಬರು, ಮತ್ತು ಇನ್ನೊಂದು number eight zero double eight eight zero double eight double two double two zero one.
ಯಾವ ರೈತರು ಕಾಂಟ್ಯಾಕ್ಟ್ ಮಾಡ್ಬೋದು,
ಈ ಎರಡು ದೂರವಾಣಿ ಸಂಖ್ಯೆಗೆ ನೀವು ಯಾವಾಗಾದ್ರೂ ಬಡ ರೈತರು ಸಂಪರ್ಕಿಸ್ಬೋದು ಮತ್ತು ಸಹಾಯವನ್ನು ಬೇಡ್ಬೋದು.
ಯಾವ ಬಡ ರೈತನು
ನಾವು ತುಂಬ ಸಂತೋಷ ಆಗುತ್ತೆ ನಿಮ್ಗೆ ಒಂದು ಸ ಹೆಲ್ಪ್ ಮಾಡಲಿಕ್ಕೆ. ಹಾಗೆ ಯುವ ಜನಾಂಗಕ್ಕೂ ನಾನು ಕರೆ ಮಾಡ್ತೀನಿ, ದಯವಿಟ್ಟು ಕರೆ ಮಾಡಿ ಬನ್ನಿ, ನಮ್ಮ ಜೊತೆ ಕೈ ಜೋಡಿಸಿ.
ಬಹುಶಃ ಕರ್ನಾಟಕದ ರಾಜ್ಯಾದ್ಯಂತ ಎಲ್ಲರಿಗೂ ಇದು ಒಂದು ನಾವು ಮಾಡೋ ಕೆಲಸ ಒಂದು ಇನ್ಸ್ಪಿರೇಷನ್ ಆಗಿ ಕಾಣಿಸಿದ್ರೆ ಅದಕ್ಕಿಂತ ಒಂದು ಒಳ್ಳೆಯ ವಿಚಾರ ಅಥವಾ ಒಂದು ಒಳ್ಳೆಯ ಕೆಲಸ ಬೇರೆ ಯಾವುದೂ ಇಲ್ಲ. ಇದು ನಾವು ಇವಾಗ ನಾವು ಇಲ್ಲಿ ಸುತ್ತಮುತ್ತ ಹಳ್ಳಿಗಳಲ್ಲಿ ನಾವು ಕೆಲಸ ಮಾಡ್ತಾ ಇದ್ದೀವಿ, ನಾವು ತುಂಬ ದೂರ ಇದ್ದೀವಿ, ಅಲ್ಲಿಂದ ಇಲ್ಲಿಗೆ ಬರ್ಲಿಕ್ಕೆ ಆಗೋದಿಲ್ಲ, ನೀವು ಅಲ್ಲಿ ಹೇಗೆ ಬರ್ತೀರಾ, ತುಂಬ ಟ್ರಾನ್ಸ್ಪೋರ್ಟೇಷನ್ ತುಂಬ ದೂರ ಆಗುತ್ತೆ, ಹಾಗೆ ಹೀಗೆ ಅಂತ ಅಂತಂದರೆ ನೀವು ನಮ್ಮಲ್ಲೇ ಬಂದು ಸೇರಿಕೊಂಡು ನಮ್ಮ ಜೊತೆನೇ ಮಾಡಬೇಕು ಅನ್ನೋದು ಏನೂ ಇಲ್ಲ. ನೀವೇ ಸ್ವಸಹಾಯ ಗುಂಪುಗಳನ್ನು ನೀವು ನೀವೇ ಮಾಡಿಕೊಂಡು ನಿಮ್ಮ ಊರಿನ ಸುತ್ತಮುತ್ತ ಅಥವಾ ನಿಮ್ಮ ಹಳ್ಳಿಗಳ ಸುತ್ತಮುತ್ತ ನೀವೇ ಒಂದು ಗುಂಪು ರಚಿಸ್ಕೊಂಡು ನೀವು ಕೆಲಸ ಮಾಡಿದ್ರೆ ಅದಕ್ಕಿಂತ ದೊಡ್ಡ ಸೌಭಾಗ್ಯ ಇನ್ಯಾವುದೂ ಇಲ್ಲ. ಮತ್ತು ಈಗಿನ ಯುವ ಜನರು ಎಲ್ಲ ಜಿಮ್ಗೆಲ್ಲ ಹೋಗ್ಬಿಟ್ಟು ತಾವು ಬಾಡಿ ಬಿಲ್ಡಪ್ ಮಾಡ್ಕೋಬೇಕು ಹಾಗೆ ಹೀಗೆ ಅಂತೆಲ್ಲ ಬಿಟ್ಟು ಯೋಚನೆ ಮಾಡ್ತಾಯಿದ್ದಾರೆ. ಅವ್ರ ವಿಚಾರ ಖಂಡಿತ ತಪ್ಪು ಅಂತಂತಲ್ಲ, ಬಟ್ ಅದೇ ಶ್ರಮನ ಇಲ್ಲಿ ಹಾಕಿದ್ರೆ ಎಷ್ಟೋ ಜನ ರೈತರುಗಳ ಮುಖದಲ್ಲಿ ಮಂದಹಾಸವನ್ನು ಮೂಡಿಸ್ಬೋದು ಅನ್ನೋದು ನಮ್ಮ ಅಭಿಪ್ರಾಯ.
ತಮ್ಮ ದೈಹಿಕವನ್ನು ಬೆಳೆಸ್ಬೋದು, ಅದನ್ನು ಇದು.
Thank you.
ನಮ್ಮ ಕಿಸಾನ್ ಸೇನದ ಸೇನೆಯ ಮೇನ್ ಉದ್ದೇಶ ಅಂತಂದರೆ ಮೊದಲು ರೈತರಿಗೆ, ಬಡ ರೈತರಿಗೆ ಮಾನಸಿಕವಾಗಿ ಸ್ಥೈರ್ಯ ಕೊಡೋದು. ಎರಡನೇದ್ದು ಅವರಿಗೆ ಈ ಕಷ್ಟ ಕಾಲದಲ್ಲಿ ಅವರಿಗೆ ಒಂದು ಕೂಲಿಗಳು ಸಿಗೋದು ಕಷ್ಟ ಆಗಿದೆ. ಈಗ ಕೂಲಿಗಳು ಸಿಗೋದು, ಯಾರೂ ಕೂಲಿಗಳು ಕೆಲಸ ಮಾಡ್ತಾ ಇಲ್ಲ, ಕೂಲಿ ಸಿಗೋದು ಕಷ್ಟ ಆಗಿದೆ. ಅದರಿಂದ ಒಂದಿನದ್ದು ನಮ್ಮದು ಶ್ರಮವನ್ನು ನಾವು ಕೊಟ್ಬಿಟ್ಟು ಅವ್ರಿಗೆ ಕೂಲಿನೂ ಒಂದು ಕೊಟ್ಟಂಗಾಗುತ್ತೆ, ಆಮೇಲಿಂದ ಒಂದು ಅವ್ರಿಗೆ ಆರ್ಥಿಕ ಸ್ಥೈರ್ಯವನ್ನು ಕೊಟ್ಟಂಗಾಗುತ್ತೆ, ನಮಗೆ ಒಂದು ದಿನದ ಇದು ಮಾಡ್ದಂಗಾಗುತ್ತೆ. ಮೂರನೇದು, ಯಾವ ಕೆಲಸನಾದರೂ ಮಾಡ್ತೀವಿ ನಾವು. ಇಷ್ಟೆಲ್ಲನೂ ಇಷ್ಟೆಲ್ಲ ಮಾಡಿದ್ದೀವಿ ನಾವು, ಎಲ್ಲ ಕೆಲಸನೂ ಮಾಡಿದ್ದೀವಿ. ಬಾವಿನೂ ತೋಡಿದ್ದೀವಿ, ಗೊಬ್ಬರನೂ ಹಾಕಿದ್ದೀವಿ, ಕಲ್ಲು ತೆಗೆದಿದ್ದೀವಿ, ಗೊಬ್ಬರನೂ ಇದು ಏನು ಸಸಿನೂ ಹಾಕಿದ್ದೀವಿ, ಎಲ್ಲನೂ ಮಾಡಿದ್ದೀವಿ, ಬೇಲಿನೂ ತೆಗೆದಿದ್ದೀವಿ, ಎಲ್ಲನೂ ಎಲ್ಲ ಟೈಪು ಕೆಲಸ ಮಾಡ್ತೀವಿ. ಆದಷ್ಟು ಬಡ ರೈತರು ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿದರೆ ಒಳ್ಳೆಯದು. ನಮಗೆ ಬಡ ರೈತರಿಗೆ ಹೆಲ್ಪ್ ಆಗೋದೇ ರೀತಿಯಿಂದ ಇನ್ನೂ ಹೆಚ್ಚಿಗೆ ಹೆಚ್ಚಿಗೆ ಪ್ರಚಾರ ನಿಮ್ಮ ವಾಹಿನಿ ಪ್ರಕಾರ ಆಗಲಿ ಅಂತ ನಮ್ಮ ಮೆಣಸಿಕೆ.
ಶ್ರಮದಾನದಲ್ಲಿ ವಿವಿ ಮನ್ನಾಪುರ, ವಿನೋದ್, ಶ್ರೀಕಾಂತ್, ಶ್ರೀನಾಥ್, ಕಾಂಚನ, ಪೂರ್ಣಿಮಾ, ಮಂಜುಳಾ, ವೀಣಾ, ಉಮೇಶ್, ನರಸಿಂಹ ಮುಂತಾದವರು ಭಾಗಿಯಾಗಿದ್ದರು.
ಜೈ ಕಿಸಾನ್ ಸೇನಾ, ಜೈ ಕಿಸಾನ್ ಸೇನಾ.
ಜೈ ಕಿಸಾನ್ ಸೇನಾ, ಜೈ ಕಿಸಾನ್ ಸೇನಾ, ಜೈ ಕಿಸಾನ್ ಸೇನಾ.
ಬನ್ನಿ ಬನ್ನಿ. ರೈತರ ಬಾಳು ಹಸನಾಗಲಿ, ರೈತರ ಬಾಳು, ರೈತರ ಬಾಳು.
ಹಸನಾಗಲಿ, ಹಸನಾಗಲಿ, ಹಸನಾಗಲಿ.
ನೀವಿನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಉಚಿತವಾಗಿ ಸಬ್ಸ್ಕ್ರೈಬ್ ಆಗಿ ಹಾಗೂ ದೈನಂದಿನ ಸುದ್ದಿಗಾಗಿ ಪಕ್ಕದಲ್ಲೇ ಕಾಣುವ ಬೆಲ್ ಬಟನ್ ಪ್ರೆಸ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ಗೆ ಕಳುಹಿಸಿ. ಸ್ಥಳೀಯ ಸುದ್ದಿಯ ಸಮಗ್ರ ಮಾಹಿತಿ ಹಾಗೂ ನಿರಂತರ ಮನರಂಜನೆಗಾಗಿ ವೀಕ್ಷಿಸಿ VISHWA VAHINI NEWS Kannada.